ಬರತೈತ್ರಿ.
ಎಲ್ಲ ಅಂದುಕೊಂಡ ರೀತಿಯೇ ನಡೆದಿದ್ದು, ಮತ್ತೆ ಕರ್ನಾಟಕ ರಾಜಕೀಯ ಅಖಾಡದಲ್ಲಿ ಗೆದ್ದು ಬೀಗಿದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ. Jagadish Shettar ಅವರನ್ನ BJP ಗೆ ವಾಪಸ್ ಕರೆದುಕೊಂಡು ಬರುವ ಮೂಲಕ ಹೊಸ ದಾಳವನ್ನು ಉರುಳಿಸಿರುವಂತಹ ಅವರು ಜಗದೀಶ್ ಶೆಟ್ಟರ್ಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. BJP ಮತ್ತೊಂದು ಸುತ್ತಿನಲ್ಲಿ ತನ್ನ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸಿದ್ದು, ಈ ಪಟ್ಟಿಯಲ್ಲಿ ಈಗ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ Jagadish Shettar ಅವರಿಗೆ ಕೂಡ ಟಿಕೆಟ್ ಪ್ರಕಟಿಸಿದೆ BJP ಹೈಕಮಾಂಡ್. ಈ ಮೂಲಕ ಬೆಳಗಾವಿಯಲ್ಲಿ Jagadish Shettar ಅವರ ವಿರುದ್ಧ ಸೃಷ್ಟಿಯಾಗಿದ್ದ ಹುಸಿ ಅಲೆಯನ್ನ ಮೀರಿ ಪ್ರಧಾನಿ ಮೋದಿ ಹಾಗೆ BJP ವರಿಷ್ಠರಾದ ಅಮಿತ್ ಶಾ, ನಡ್ಡಾ ಅವರು ಪ್ರಮುಖ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಇದರಿಂದ BJP ಪಾಲಿಗೆ ಹೇಗೆ ಲಾಭವಾಗಲಿದೆ? ಯಡಿಯೂರಪ್ಪ ಅವರ ಮಾತಿಗೆ BJP ಹೈಕಮಾಂಡ್ ಈ ಮೂಲಕ ಹೇಗೆ ಮಣೆ ಹಾಕಿದೆ? ಆ ಬಗ್ಗೆ ನೋಡೋಣ. ಹೊರನೋಟಕ್ಕೆ ಬೆಳಗಾವಿ ಗಡಿ ಜಿಲ್ಲೆಯಾಗಿ ಕಂಡ್ರೂ ಮರಾಠಿ ಭಾಷಿಕರ ಮತವೇ ಇಲ್ಲಿ ನಿರ್ಣಾಯಕ ಅಂತ ಅನ್ಸಿದ್ರು ಲಿಂಗಾಯತ ಮತಗಳು ದೊಡ್ಡ ಮಟ್ಟದಲ್ಲಿ ಪ್ರಭಾವವನ್ನ ಬೀರ್ತವೆ. ಹೀಗಾಗಿಯೇ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಅಭ್ಯರ್ಥಿಗೆ ಮಣೆ ಹಾಕ್ತಾ ಇದೆ BJP. ಇದೀಗ ಕೂಡ ಅಷ್ಟೇ ಮಾಜಿ ಮುಖ್ಯಮಂತ್ರಿ Jagadish Shettar ಅವರಿಗೆ ಟಿಕೆಟ್ ಅನ್ನು ನೀಡಿರುವಂತಹ BJP ಹೈಕಮಾಂಡ್ Congress ವಿರುದ್ಧ ಹೊಸ ತಂತ್ರವನ್ನ ಮುಂದಿಟ್ಟಿದೆ. ಹಾಗಾದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚು ಒಲವು ಇದೆ ನೋಡೋಣ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಸುಮಾರು 2 ದಶಕ ಅಂದ್ರೆ 20 ವರ್ಷಗಳಿಂದಲೂ BJP ಯ ಭದ್ರಕೋಟೆ ಆಗಿದೆ. 2004ರಿಂದ BJP ಭದ್ರಕೋಟೆಯಾಗಿ ಗುರುತಿಸಿಕೊಂಡಿರುವಂತಹ ಬೆಳಗಾವಿ ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರ ವರ್ಕೌಟ್ ಆಗ್ತದೆ. ಇಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರ ಇದ್ದು, 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 3 ಕ್ಷೇತ್ರದಲ್ಲಿ BJP ಜಯವನ್ನ ಸಾಧಿಸಿದ್ದು, 5ರಲ್ಲಿ Congress ಪಕ್ಷ ವಿಜಯ ಪತಾಕೆಯನ್ನ ಹಾರಿಸಿದೆ. ಹೀಗಾಗಿ ಕುತೂಹಲ ಡಬಲ್ ಆಗಿದ್ರೂ BJP ಇದೀಗ ಹೊಸ ಗೇಮ್ ಪ್ಲಾನ್ ಮಾಡಿದೆ. ಇದೇ ಕಾರಣಕ್ಕೆ Jagadish Shettar ಅವರಿಗೆ ಮಣೆ ಹಾಕಿದೆ. ಒಟ್ನಲ್ಲಿ ಈಗ Jagadish Shettar ಅವರು ಬೆಳಗಾವಿ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ಆಯ್ಕೆಯಾಗಿರೋದು ಒಂದ್ ಕಡೆ ಕೆಲವೇ ಕೆಲವು BJP ನಾಯಕರಿಗೆ ಅಸಮಾಧಾನವನ್ನ ಮೂಡಿಸಿದೆ. ಈ ಅಸಮಾಧಾನದ ನಡುವೆ ಕೂಡ ಬೆಳಗಾವಿ ಅಖಾಡದಲ್ಲಿ ಜಾತಿ ಲೆಕ್ಕಾಚಾರ ಕೂಡ ಜೋರಾಗಿ ಇದೆ. ಹೀಗಾಗಿಯೇ ಯಾರು ಗೆಲ್ತಾರೆ, ಯಾರಿಗೆ ಸೋಲಿನ ಬುತ್ತಿ ಅನ್ನೋದು ಇನ್ನೇನು ಕೆಲವೇ ದಿನದಲ್ಲಿ ಗೊತ್ತಾಗಲಿದೆ. ಅಲ್ಲಿಯವರೆಗೂ ಚುನಾವಣೆ ಫೈಟಿಂಗ್ ಮಾತ್ರ ಜೋರಾಗಿ ನಡೆಯೋದು ಗ್ಯಾರಂಟಿ. ಹೀಗಾಗಿ 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುವ ತನಕ ಕಾದು ನೋಡಬೇಕಾಗಿದೆ.
ಬರತೈತ್ರಿ.
ಹುಬ್ಬಳ್ಳಿ ಹುಲಿಗೆ, ಹುಬ್ಬಳ್ಳಿ ಹುಲಿಗೆ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
Narendra Modi ಅವರಿಗೆ, Narendra Modi ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Jagadish Shettar ಅವರಿಗೆ.